ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತ ಉತ್ತರ ಕರ್ನಾಟಕಕ್ಕೆ. ಇವತ್ತೇನಪ್ಪ ಮತ್ತೊಂದೇನ ಎಲ್ಲೇ ಹೋಗೋಣ ಅಂತಂತಂದ್ರೇನ್ರಿ? ಹ್ಞೂ ರೀ, ಇವತ್ತು ಹೊಸ ಕ್ಷೇತ್ರಕ್ಕೆ ಬಂದೆ ನೋಡ್ರಿ. ಮಹಾರಾಷ್ಟ್ರಕ್ಕೆ ಬಂದೇವಿ, ಕೊಲ್ಲಾಪುರಕ್ಕೆ ಬಂದೇವಿ ನೋಡ್ರಿ. ಅಲ್ಲಿ ಕೊಲ್ಲಾಪುರದಿಂದ ನಲ್ವತ್ತೈದು ಕಿಲೋಮೀಟ್ರ್, ಚಿಕ್ಕೋಡಿಯಿಂದ ಮೂವತ್ತ್ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿ ಐತ್ರಿ. ಇದು ನರಸಿಂಹವಾಡಿ ಅಂತ ಹೇಳಿ ಊರ್ರಿ. ಇಲ್ಲೇ ದತ್ತಾತ್ರೇಯರದ ದೇವಸ್ಥಾನ ಐತ್ರಿ. ಆಮ್ಯಾಗ ಈ ಕ್ಷೇತ್ರಕ್ಕೆ ನರಸೋಬಾವಾಡಿ ಅಂತ ಹೇಳಿನೂ ಕರಿತಾರೆ. ಎಲ್ಲಾ ಭಕ್ತಾದಿಗಳಿಗ್ರಿ ರೂಮ್ ಫೆಸಿಲಿಟೀಸ್ ಅದಾವು. ಆಮೇಲೆ ಊಟದ ಫೆಸಿಲಿಟೀಸ್ ಐತ್ರಿ ಗುಡಿ ಕಡೆ ಅಂತ್ರನ. ಆಮ್ಯಾಗ ನಾಷ್ಟಾದಿರ್ಬೋದು, ಚಾದಿರ್ಬೋದು, ರಾತ್ರಿ ಊಟದಿರ್ಬೋದು, ಮಧ್ಯಾಹ್ನ ಊಟದಿರ್ಬೋದು ರೀ. ಬರ್ರಿ ಈಗ ಈ ಕ್ಷೇತ್ರದ ಹಿಸ್ಟ್ರಿ ಏನಂತೇಳಿ ತಿಳ್ಕೊಳ್ಳೋಣಂತ್ರಿ. ದತ್ತ ಶ್ರೀ ಗುರು ದತ್ತಾತ್ರೇಯದ ಮೂರನೇ ಅವತಾರವೇ ಶ್ರೀ ನರಸಿಂಹ ಸರಸ್ವತಿ. ಸನಾತನ ಧರ್ಮ ರೀ ಹದಿಮೂರನೇ ಶತಮಾನದಾಗ ಕಷ್ಟದಲ್ಲಿ ಇತ್ರಿ. ಆ ಟೈಮ್ದಾಗ ಇವ್ರು ಜನಿಸಿ ಅದನ್ನ ಧರ್ಮವನ್ನು ಕಾಪಾಡುತ್ತಾರೆ. ಮೇನ್ ಕ್ಷೇತ್ರ ನೋಡ್ರಿ ನರಸಿಂಹವಾಡಿ ಅಥವಾ ನರಸೋಬವಾಡಿ ಒಳಗ ಇವ್ರದ ಕ್ಷೇತ್ರ ಐತಿ. ನರಸಿಂಹವಾಡಿಯವ್ರ ಐತಲ್ರಿ, ದತ್ತ ಮಹಾರಾಜರದ ರಾಜಧಾನಿ ಅಂತ ಹೇಳಿ ಕರೀತಾರ್ರಿ. ನರಸಿಂಹವಾಡಿ ಐತಲ್ರಿ, ಒಂದು ಸಣ್ಣ ಗ್ರಾಮ ರೀ ಅದು. ಕೃಷ್ಣ ಮತ್ತು ಪಂಚಗಂಗಾ ಅನ್ನೋ ಎರಡು ನದಿಗಳ ಸಂಗಮ ಆಗೈತ್ ನೋಡ್ರಿ ಇಲ್ಲಿ. ಪಂಚಗಂಗೆ ಅಂದ್ರೆ ಶಿವ, ಭದ್ರಾ, ಕುಂಬಿ, ಭಾಗವತಿ ಮತ್ತ ಸರಸ್ವತಿಗಳೆಂಬ ನದಿಗಳ ಮಿಲನ ಆಗೈತ್ರಿ ಇಲ್ಲಿ. ಈ ಐದು ನದಿಗಳೈತಲ್ರಿ ಕೃಷ್ಣಾ ನದಿಗ್ ಬಂದ ಸೇರ್ತಾವ್ರಿ. ಇದ ನೋಡ್ರಿ ಇಲ್ಲಿದ ವಿಶೇಷತೆ. ಹಿಂದಕ್ಕೈತಲ್ರಿ ಇದ ಔದುಂಬರ ಗಿಡಗಳಿಂದ ಕೂಡಿ ಬಾಳ ದಟ್ಟವಾದ ಕಾಡಾಗಿತ್ ನೋಡ್ರಿ ಇದು ಕ್ಷೇತ್ರ. ಕೃಷ್ಣ ಮತ್ತು ಪಂಚಗಂಗೆ ನದಿ ನೋಡ್ರಿ ಅವ್ರಿಗೆ ಬಾಳ ಮನ್ಸಿಗೆ ಸಂತೋಷ ಉಂಟಾಗಿ ಅವರು ಈ ನರಸಿಂಹವಾಡಿಯಲ್ಲಿ ನೆಲೆ ನಿಲ್ತಾರಂತ್ರಿ. ಹನ್ನೆರಡು ವರ್ಷಗಳ ಕಾಲ ನೆಲೆಸಿ ಭಕ್ತಾದಿಗಳ ಕಷ್ಟ ಇಚ್ಛಾರ್ಥಗಳನ್ನೆಲ್ಲಾನು ನೆರವೇರಿಸ್ಕೊಂತ ಇಲ್ಲೇ ನೆಲೆಸಿರ್ತಾರಂತ್ರಿ. ಅವರಿಂದನ ನೋಡ್ರಿ ಈ ಕ್ಷೇತ್ರನ ತೀರ್ಥ ಕ್ಷೇತ್ರ ಅಂತ ಹೇಳಿ ಕರೀತಾರ್ರಿ. ಔದುಂಬರ ವೃಕ್ಷದ ಕೆಳಗೈತಲ್ರಿ ಅವ್ರದ್ದು ಪಾದುಕೆ ಅದಾವಂತ್ರಿ. ಈ ಪಾದುಕೆಗಳನ್ನದಾರಲ್ರಿ ಮನೋಹರ ಪಾದುಕೆಗಳಂತ ಹೇಳಿ ಅಂತಾರಂತ್ರಿ. ನರಸೋವಾಡಿದ ವಾಡಿದ್ರಿ ಮೇನ್ ಆಕರ್ಷಣೆ ಅಂತಂದ್ರ ಇವ ಪಾದುಕೆ ನೋಡ್ರಿ. ಆ ಸ್ಥಳದಲ್ಲಿ ಹನ್ನೆರಡು ವರ್ಷ ಕುಂತ ತಪಸ್ ಮಾಡಿದ್ ನೋಡ್ರಿ, ಅಲ್ಲೇ ನಿರ್ಗುಣ ಪಾದುಕೆ ದೇವಸ್ಥಾನ ಐತಂತ್ರಿ. ಬಾಳ ಮಂದಿ ಸಾಧಕರು ಬಂದ್ ಇಲ್ಲಿ ದತ್ತ ಉಪಾಸನೆಯನ್ನ ಕೈಗೊಳ್ತಾರ ನೋಡ್ರಿ ಇಲ್ಲಿ ಈ ಕ್ಷೇತ್ರದಾಗ ರೀ. ಆ ಪಾದುಕೆಗಳಿಗೈತಲ್ರಿ ಮಧ್ಯಾಹ್ನ ಹನ್ನೆರಡು ಗಂಟೆಕ ಡೈಲಿ ಅಲ್ಲಿ ಅಭಿಷೇಕ ಆಕೈತಂತ್ರಿ. ಇದಾದ್ರೂ ಇಲ್ಲಿ ದತ್ತ ಅವತಾರಿಗಳಾದ ಶ್ರೀ ನರಸಿಂಹ ಸರಸ್ವತಿಗಳು ಅದಾರಲ್ರಿ, ಜಾಗೃತ ರೂಪದಾಗ ಇನ್ನ ಇಲ್ಲಿ ನೆಲ್ಸಾರ ಅಂತ ಹೇಳಿ ವಾಡಿಕೆ ಐತ್ ನೋಡ್ರಿ ಇಲ್ಲಿ. ತಮ್ಮ ಬಳಿ ಬರುವಂತ ಭಕ್ತಾದಿಗಳ ಎಲ್ಲ ಇಚ್ಛೆ ಇಚ್ಛೆಗಳನ್ನು ಪೂರೈಸುತ್ತಾ ಅವರ ಕಷ್ಟಗಳನ್ನು ನಿವಾರಿಸುತ್ತಾ ಇಲ್ಲಿ ನೆಲ್ಸಾರ ಅಂತೇಳಿ ಐತ್ರಿ. ಈಗ ಕರೆಂಟ್ ಇಲ್ಲಿ ಪ್ರೆಸೆಂಟ್ ಐತಲ್ರಿ. ಬಹಳಷ್ಟು ಕುಟುಂಬಗಳಿಗೆ ಅವರ ಹಿರಿಯರ ಆತ್ಮಗಳಿಗೆ ಅವರಿಂದ ತೊಂದರೆ ಉಂಟಾಗ್ತಿರ್ತೈತಲ್ರಿ, ಅವ್ರು ನರಸೋಬವಾಡಿಗೆ ಹೋಗ್ಬೇಕ್ರಿ. ಅಲ್ಲಿ ಅಲ್ಲಿ ತೊಂದರೆ ಉಂಟಾಗ್ತಿರ್ತಾವಲ್ರಿ, ಅವ ಇಲ್ಲೇ ಕಡಿಮೆ ಆಗ್ತಾವಂತ್ರಿ. ಯಾಕಂದ್ರೆ ಶ್ರೀ ಕೃಷ್ಣಾ ನದಿಯಲ್ಲೇ ಮತ್ತು ಆಮ್ಯಾಗಲ್ಲ ನರಸೋಬವಾಡಿ ಮಣ್ಣಿನಲ್ಲಿ ಐತಲ್ರಿ, ನಕಾರಾತ್ಮಕ ಶಕ್ತಿ ಭಾಳ ಐತಂತ್ರಿ. ಕೃಷ್ಣಾ ನದಿ ತಟದಲ್ರಿ ದೊಡ್ಡದೊಂದು ಸ್ಥಳನ ಐತಂತ್ರಿ ನಾವು ಸ್ನಾನ ಮಾಡಾಕಂತ ಹೇಳಿ. ಅಲ್ಲಿ ಸ್ನಾನ ಮಾಡಿದ್ರ ಮನುಷ್ಯ ಕೃತಾತ್ಮನ ಆಗ್ತಾನಂತ ಹೇಳಿ ಇಲ್ಲೇ ವಾಡಿಕೆ ಐತ್ರಿ. ಅಂತ ಅಂಥದ್ದೊಂದು ನಂಬಿಕೆ ಇಲ್ಲಿ ಸ್ಥಳೀಕರಲ್ಲಿ ಇದೆ ನೋಡ್ರಿ. ಇಲ್ಲಿ ಭಕ್ತಾದಿಗಳು ಯಾವಾಗ ಭಾಳ ಜಾಸ್ತಿ ಇರ್ತಾರಂದ್ರೆ ಪ್ರತಿ ಗುರುವಾರ ರೀ, ಅಮಾವಾಸ್ಯೆ, ಹುಣ್ಣಿಮೆ, ಆಮ್ಯಾಗ ಇತ್ಯಾದಿ ದಿನಗಳಲ್ಲಿ ಇಲ್ಲಿ ಭಾಳ ಭಕ್ತರು ಇರ್ತಾರಂತ್ರಿ. ಆಮ್ಯಾಗ ರಶ್ಶು ಭಾಳ ಇರ್ತೈತ್ರಿ. ನೋಡ್ರಿ, ನದಿ ಮಾತ್ರ ಎಷ್ಟು ಚಂದ ಕಾಣಿಸತೈತಲ್ಲ ರೀ. ಪ್ರತಿ ವರ್ಷ ಐತಲ್ರಿ ಇಲ್ಲಿ ಪ್ರವಾಹ ಉಂಟಾಕೈತಂದ್ರೆ ಕೃಷ್ಣಾ ನದಿದ ನೀರ್ ಹೆಚ್ಚಾಕೈತಿ. ಹೆಚ್ಚ ಆದ್ಮ್ಯಾಗ ಏನಾಕೈತಂದ್ರಿ, ಅವಾಗ ನರಸೋಬವಾಡಿ ಒಳಗ ಐತಲ್ರಿ, ಅವಾಗ ಈ ಗುಡಿ ಒಳಗೂ ಐತಲ್ರಿ ಕೃಷ್ಣಾ ನದಿ ಹೋಗ್ಬಿಡ್ತದಂತ್ರಿ. ಅವಾಗ ಆ ಪ ಕೃಷ್ಣಾ ನದಿ ಐತಲ್ರಿ, ನ ಪಾದುಕೆಯನ್ನ ಕೃಷ್ಣಾ ನದಿ ಸ್ಪರ್ಶಿಸ್ತದಂತ್ರಿ. ಅದನ್ನ ನಾವು ನೋಡ್ಬೋದು ಇಲ್ಲಿ. ನದಿ ನೀರು ಸಾಮಾನ್ಯವಾಗಿ ಕಮ್ಮಿ ಆದ್ಮ್ಯಾಗ ಐತಲ್ರಿ, ಅವಾಗ ದತ್ತರ ಪಾದುಕೆಗಳನ್ನ ನೋಡ್ಬೋದ್ರಿ. ಅದು ಒಂದ್ ಸ್ವಲ್ಪನೂ ಹೊಲಸಾಗಿರಂಗಿಲ್ಲ, ಕ್ಲೀನ್ ಇರ್ತೈತಂತ್ರಿ. ಹೆಂಗಿತ್ತು ಹಂಗ ಇರ್ತೈತಂತ ನೋಡ್ರಿ. ಇದು ಇಲ್ಲಿ ಒಂದು ಭಾಳ ವಿಶೇಷತೆ ಅಲ್ಲ ರೀ, ಮಿರಾಕಲ್ ಅಂತೇಳಿ ಅನ್ಬೋದ್ರಿ ನಾವು. ಈ ನದಿ ಸೈಡ್ ಐತಲ್ರಿ ಅಂಬರೇಶ್ವರ ಅಂತೇಳಿ ಮತ್ತೊಂದು ದೇವಸ್ಥಾನ ಐತ್ರಿ. ಅದಕ್ಕ ಇದನ್ನ ಅಂಬ್ರ ಅಮರೇಶ್ವರ್ಪುರ್ ಅಂತೇಳಿನೂ ಕರಿತಿದ್ರಂತ್ರಿ. ಈ ದೇವಸ್ಥಾನ ಭಾಳ ಬೇರೆ ಟೈಪ್ನ ಇದನ್ನ ನಿರ್ಮಾಣ ಮಾಡಿ ಮಾಡ್ಯಾರ್ರಿ, ಭಾಳ ಚಂದ ನಿರ್ಮಾಣ ಮಾಡ್ಯಾರ್ರಿ ಇದನ್ನ. ನೀವು ಬೇಕಂದ್ರ ನೀವು ವರ್ಷದಾಗ ಯಾವ ದಿನ ಬೇಕಂದ್ರೆ ಇಲ್ಲಿ ಹೋಗಿ ವಿಸಿಟ್ ಕೊಡ್ಬೋದ್ರಿ. ಬಟ್ ಇಲ್ಲಿ ಗದ್ದಲ ಮಾತ್ರ ಒಂದು ಸ್ವಲ್ಪ ಕಮ್ಮಿ ಆಗಿರಂಗಿಲ್ಲ, ಮತ್ತು ಮತ್ತು ರಶ್ ಅಂಕರ್ ಅಷ್ಟೇ ರಶ್ ಇರ್ತೈತೆ ನೋಡ್ರಿ. ಈಗ ನೀವು ನದಿ ನೋಡ್ಬೋದು ಎಷ್ಟು ಚಂದ ಐತೆ ಅಂತೇಳಿ ಅಲ್ಲ ರೀ. ನದಿ ನೋಡ್ರಿ ಎಷ್ಟು ಚಂದ ಐತಿ. ಆಮ್ಯಾಗ ಇಲ್ಲೆಲ್ಲ ಮತ್ತು ಆಮ್ಯಾಗ ಇಲ್ಲೆಲ್ಲ ನಿಮ್ಗೆ ತಿನ್ನಾಕ ಬೇಕು ಸ್ವೀಟ್ಸ್ ಗೀಟ್ಸ್, ಆಮ್ಯಾಗ ಅಂಗಡಿ ಎಲ್ಲ ಅದಾವ್ರಿ ಇಲ್ಲಿ. ನಿಮ್ಗೇನು ಪರ್ಚೇಸ್ ಮಾಡ್ಬೇಕು, ಶಾಪಿಂಗ್ ಮಾಡ್ಬೇಕಂತಂತಂದ್ರೆ ಇಲ್ಲ ಅದಾವ ನೋಡ್ರಿ. ನೀವು ಇಲ್ಲೆಲ್ಲ ಒಂದು ಸ್ವಲ್ಪ ಎಲ್ಲ ಶಾಪಿಂಗ್ ಮಾಡ್ಕೋಬೋದು ರೀ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಲೈಕು, ಶೇರು, ಸಬ್ಸ್ಕ್ರೈಬು, ಕಮೆಂಟು ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಯಾರು ಹೊಸದಾಗಿ ವೀಡಿಯೋ ನೋಡ್ತಿರ್ತೀರಿ ನೋಡ್ರಿ, ಪ್ಲೀಸ್ ಅವರ ಬೆಲ್ ಐಕಾನ್ ಮ್ಯಾಗ ಒಂದು ಸತ ಕ್ಲಿಕ್ ಮಾಡಿರಿ. ಅವರು ಅಂದ್ರೆ ನಂದು ರೆಗ್ಯುಲರ್ ಆಗಿ ಚಾನಲಿಂದ ನೋಟಿಫಿಕೇಷನ್ ನಾ ಯಾವ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಅನ್ನೋದು ನಿಮಗೆ ಬರ್ತೈತ್ರಿ. ಆಮ್ಯಾಗ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿರಲ್ಲ ಅವರು ಬೆಲ್ ಐಕಾನ್ ಮ್ಯಾಗ ಏನು ಕ್ಲಿಕ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾರು ಆಗಿಲ್ಲ ನೋಡ್ರಿ ಅವರಷ್ಟೇ ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡಿರಿ ಅಂತ ಹೇಳಿ ಹೇಳ್ ಕೇಳ್ಕೊತೇನೆ ನೋಡ್ರಿ ನಿಮ್ಮ ಕಡೆ. ಪ್ಲೀಸ್ ನನ್ನ ಚಾನಲಿಗೆ ಎಲ್ಲರೂ ನೀವು ಸಪೋರ್ಟ್ ಮಾಡಿರಿ. ನಾನು ನಿಮಗೆ ಹಿಂಗೆ ಹೊಸ ಹೊಸ ಕ್ಷೇತ್ರ ಆತು ಮತ್ತು ಆಮ್ಯಾಗ ಅಡುಗಿದು ವೀಡಿಯೋ ಆತು ನಾನು ನಿಮ್ಗೆ ತೊಗೊಂಬರ್ತೇನೆ ನೋಡ್ರಿ. ಇದು ದೇವಸ್ಥಾನ ಐತಲ್ರಿ, ನೀ ಕಟ್ಸಿದ್ದು ಯಾರಂತಂದ್ರೆ ಬಿಜಾಪುರದ ಆದಿಲ್ ಶಾ ಅವ್ರ ಮಗಗೆ ಐತಲ್ರಿ ಕಣ್ಣು ಕಾಣಿಸ್ತಿದ್ದಿಲ್ಲಂತ್ರಿ. ಅದ್ರ ಸಂಬಂಧ ಈ ಅದಕ್ಕೆ ಯಾರೋ ಒಬ್ರು ಹೇಳಿದ್ರಂತ, ನೀವು ನರಸಿಂಹ ವಾಡಿಗೆ ಹೋಗ್ರಿ ಅಂತ. ಅಲ್ಲಿ ಹೋಗಿ ನರಸಿಂಹ ವಾಡಿಗೆ ಹೋಗಿ ಬೇಡ್ಕೊಂಡ್ರಂತಿ. ಬೇಡ್ಕೊಂಡಾದ್ಮ್ಯಾಗ ಈ ಪೂಜಾರಿ ಇರ್ತಾರ ನೋಡ್ರಿ, ಅಂಗಾರ ಕೊಟ್ಟಿದ್ರಂತ. ಇದನ್ನ ಅಂಗಾರ ತೊಗೊಂಡು ನಿಮ್ಮ ಮಗನ ಕಣ್ಣಿಗೆ ಹಚ್ಚ್ರಿ ಅಂತೇಳಿ. ಆಮ್ಯಾಗ ಅದು ಹಂಗ ತೊಗೊಂಡು ಅವ್ರ ಮಗನ ಕಣ್ಣಿಗೆ ಹಚ್ಚಿದ ಕೂಡಲೇ ಅವಂಗ ಕಣ್ಣು ಬಂದ್ವಂತ್ರಿ. ಅದ್ರ ಸಂಬಂಧ ಆದಿಲ್ ಶಾ ಅವ್ರ ಈ ಗುಡಿನ ಕಟ್ಟಿಸ್ತಾರ ನೋಡ್ರಿ. ಯಾರೇ ಬಂದು ಬೇಡ್ಕೊಂಡ್ರು ಅವ್ರ ಇಚ್ಛಾರ್ಥಗಳು ಪೂರ್ಣಗೊಳ್ತಾವ್ರಿ. ಬಾಯ್ ಬಾಯ್ ರೀ. ಇಲ್ಲಿ ವ್ಲಾಗ್ ಇಲ್ಲೇ ಮುಗ್ಸಾತೇನ್ರಿ ಇವತ್ತ.